ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನವನ್ನ ಹಾಸನ ಕ್ಷೇತ್ರದ ಹಿರಿಯ ಕಾಂಗ್ರೆಸ್ ಕಾರ್ಯಕರ್ತ ಗೌಡಗೆರೆ ಪ್ರಕಾಶ್ ಅವರಿಗೆ ನೀಡಬೇಕೆಂದು ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ನಿಡುಗರಹಳ್ಳಿ ಸಿದ್ದಪ್ಪ ಅವರು ಆಗ್ರಹಿಸಿದರು. ಗುರುವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಪ್ರಕಾಶ್ ಅವರು ಎಪಿಎಂಸಿ ಅಧ್ಯಕ್ಷರಾಗಿದ್ದರು ಮತ್ತು ಕಳೆದ ಮೂವತ್ತು ವರ್ಷಗಳಿಂದ ಪಕ್ಷದಲ್ಲಿ ನಿಷ್ಠೆಯಿಂದ ಸೇವೆ ಸಲ್ಲಿಸುತ್ತಿದ್ದಾರೆ ಎಂದು ಶ್ಲಾಘಿಸಿದರು. ಈ ವೇಳೆ ಹಿರಿಯ ಕಾಂಗ್ರೆಸ್ ನಾಯಕ ಸ್ವಾಮಿಗೌಡ, ಕಟ್ಟಾಯ ಹಿಂದುಳಿದ ವರ್ಗಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಸಣ್ಣೇಗೌಡ ಹಾಗೂ ಇತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಗೃಹ ಮಂಡಳಿ ಅಧ್ಯಕ್ಷ ಕೆಎಂ ಶಿವಲಿಂಗೇಗೌಡ, ಸಂಸದ ಶ್ರೇಯಸ್ ಪಟೇಲ್, ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತು ರಾಜ್ಯ ಉಸ್ತುವಾರಿ ರಣಜಿತ್ ಸಿಂಗ್ ಸುರ್ಜೇವಾಲಾ ಅವರಿಗೆ ಈ ವಿಷಯ ತಿಳಿಸಲಾಗಿದೆ ಎಂದು ತಿಳಿಸಿದ್ದಾರೆ.
ಸಣ್ಣೇಗೌಡರು ಬಂದಿದ್ದಾರೆ. ಇವರ ಹೆಸರು ಸಣ್ಣೇಗೌಡರು ಅಂತ, ಹಿರಿಯ ಕಾಂಗ್ರೆಸ್ಸಿನ ಮುಖಂಡರು ಸ್ವಾಮಿಗೌಡರು, ಕಟ್ಟಾಯ ಸ್ವಾಮಿಗೌಡರು ಅಂತ. ನಾನು ನಿಡಗರಹಳ್ಳಿ ಸಿದ್ದಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಾಂಗ್ರೆಸ್. ಆರಂಭದಲ್ಲೂ ಕೂಡ ನಾವು ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರ ಸ್ಥಾನಕ್ಕೆ ಪ್ರಪ್ರಥಮವಾಗಿ ನನ್ನ ಸಂಘಟನೆ ಅಂತಂದ್ರೆ ಕಾಂಗ್ರೆಸ್ಸಿನ ಹಿರಿಯ ಮುಖಂಡರ ಸಮ್ಮುಖದಲ್ಲಿ ಇದೇ ನಿಮ್ಮ ಎದುರುಗಡೆ ಈ ಒಂದು ಪ್ರಕಾಶ್ ಗೌಡಗೆರೆ ಅವರಿಗೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರ ಸ್ಥಾನ ಕೊಡಬೇಕು ಅಂತೇಳಿ ತಮ್ಮನ್ನ ಮನವಿ ಮಾಡಿದ್ವಿ. ಈಗಲೂ ಕೂಡ ಅಂತಿಮ ಘಟ್ಟದಲ್ಲಿದ್ದಾರೆ. ಸಾಲದಕ್ಕೆ ಸ್ಥಳೀಯದವರಿದ್ದಾರೆ, ಹಾಸನ ತಾಲೂಕಿನವರಿದ್ದಾರೆ. ಅವರ ವಿದ್ಯಾರ್ಥಿ ದೆಸೆಯಿಂದಲೂ ಕೂಡ ಪ್ರಕಾಶ್ ಗೌಡಗೆರೆ ಅವರು ವಿದ್ಯಾರ್ಥಿ ಜೀವನದ ಹೋರಾಟದ ಜೊತೆಗೆ ಜಿಲ್ಲಾ ಕಾಂಗ್ರೆಸ್ಸಿನ ಒಬ್ಬ ಅಧ್ಯಕ್ಷರಾಗಿ, ಯುವ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಮತ್ತೆ ಏನು ರೈತ ಸಮುದಾಯದ ಒಬ್ಬ ನಿರ್ದೇಶಕನಾಗಿ ಎ ಪಿ ಎಂ ಸಿನಲ್ಲೂ ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಜೊತೆಗೆ ಅವರು ಸಮ ಅವರ ಸಮಾಜ ಸೇವೆಯನ್ನ ತಗೊಂಡು ನಾಗರಿಕ ಸನ್ಮಾನವನ್ನು ಕೂಡ ಬೈಲಹಳ್ಳಿ ಪಂಚಾಯತಿನಲ್ಲಿ ಮಾಡಿದ್ದಾರೆ. ಜೊತೆಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಪಡೆದಂಥವರಾಗಿದ್ದಾರೆ. ದೀನ ದಲಿತರ ಬಗ್ಗೆ ಕಾಂಗ್ರೆಸ್ಸಿನ ಒಬ್ಬ ಹಿರಿಯ ಕಟ್ಟಾಳಾಗಿ ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ಹೋರಾಟ ಮಾಡಿರ್ತಕ್ಕಂಥದ್ದು ತಮಗೆ ಪರಿಚಯ ಇದೆ. ಈಗ ಹಾಲಿ ಅವರ ಹೆಸರು ಮುಂಚೂಣಿಯಲ್ಲಿರೋದ್ರಿಂದ ದಯಮಾಡಿ ಇವತ್ತು ಏನು ಸರ್ಕಾರದ ಮಾನ್ಯ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ ಅಲ್ಲಿ ಡಿ ಕೆ ಶಿವಕುಮಾರ್ ಅವರು ಉಪ ಮುಖ್ಯಮಂತ್ರಿಗಳು ಕೂಡ ಇದನ್ನ ಗಣನೆಗೆ ತಗೊಂಡು ಸಾಲದಕ್ಕೆ ಅವರು ಕೆ ಪಿ ಸಿ ಸಿ ರಾಜ್ಯಾಧ್ಯಕ್ಷರು ಕೂಡ ಆಗಿದ್ದಾರೆ. ಇವರನ್ನ ಗಣನೆಗೆ ತಗೊಂಡು ಸುರ್ಜೇವಾಲಾ ಅವರು ಕೂಡ ಕರ್ನಾಟಕ ರಾಜ್ಯದ ಉಸ್ತುವಾರಿ ಉಸ್ತುವಾರಿ ಅವರು ಕೂಡ ಈ ವಿಚಾರದ ಬಗ್ಗೆ ಪ್ರಕಾಶ್ ಅವರ ಹೆಸರನ್ನ ಅಂತಿಮ ಮಾಡಿದ್ದಾರೆ. ದಯಮಾಡಿ ಇದನ್ನ ನಾವು ನಮ್ರತೆಯಿಂದ ಮುಖ್ಯಮಂತ್ರಿಗಳಿಗೆ ಮತ್ತೆ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಮತ್ತು ಕೆಪಿಸಿಸಿ ರಾಜ್ಯಾಧ್ಯಕ್ಷರು ಮತ್ತೆ ಸುರ್ಜೇವಾಲಾ ಸಾಹೇಬರಿಗೂ ಕೂಡ ನಾವು ಈ ಮೂಲಕ ವಿನಮ್ರವಾಗಿ ಮನವಿ ಮಾಡ್ತಾ ಅವ್ರನ್ನ ಆಯ್ಕೆ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ ಸರ್.
ಆಲ್ರೆಡಿ ಈಗ ಕಾಂಗ್ರೆಸ್ಸಲ್ಲಿ ನಿಮ್ಮಲ್ಲೇ ಒಂದು ಹತ್ತು ಹದಿನೈದು ಜನ ಇದ್ದಾರೆ ಆಕಾಂಕ್ಷಿಗಳು. ಈ ಕಡೆ ಎಚ್ ಕೆ ಮಹೇಶ್, ಈ ಕಡೆ ದೇವರಾಜೇಗೌಡರು, ಆಮೇಲೆ ಅರಸೀಕೆರೆಯೊಬ್ಬರು, ಆಮೇಲೆ ಬನವಾಸಿ ರಂಗಸ್ವಾಮಿ, ಈ ಥರ ಸಖತ್ ಜನ ಇದ್ದಾರೆ. ಅಂಥದ್ರಲ್ಲಿ ನೀವು ಅವರಿಗೆ ಕೊಡ್ತಾರೆ ಅಂತ ಇದೆಯಾ?
ಸರ್, ಏನಾಗಿದೆ ಅಂದ್ರೆ ಈಗೇನು ಹೇಳಿದ್ರಿ ನಾವು ಅವ್ರನ್ನೇನು, ಯಾಕೆಂದ್ರೆ ಎಲ್ಲ ನಮ್ಮ ಪಕ್ಷದ ನಾಯಕರಿದ್ದಾರೆ, ಅವರಿಗೆ ಒಂದೊಂದೇ ಹುದ್ದೆನೂ ಕೂಡ ಕೊಟ್ಟಿದ್ದಾರೆ. ಅವ್ರು ಯಾರ ಹೆಸರನ್ನು ಹೇಳಲ್ಲ. ಯಾಕೆಂದ್ರೆ ಇವರು ಇವತ್ತು ಎಚ್ ಕೆ ಮಹೇಶ್ ಅವರ ಹೆಸರನ್ನ ಪ್ರಸ್ತಾಪ ಮಾಡಿದ್ರಿ. ಅವ್ರು ಒಂದ್ಸರಿ ಹತ್ತದಲ್ಲಿ ಸೋತರು ಅಂತ ಹೇಳಿ ಎರಡನೇ ಸರಿನೂ ಕೂಡ ಕೊಟ್ಟರು. ಮತ್ತೆ ಅವರು ಸೋಲನ್ನು ಅನುಭವಿಸಿ ಈಗ ಕೆ ಪಿ ಸಿ ಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ ಸರ್. ಏನು ದೇವರಾಜೇಗೌಡರ ಹೆಸರು ಹೇಳಿದ್ರಲ್ಲ, ದೇವರಾಜೇಗೌಡರು ಕೂಡ ಪ್ರಚಾರ ಸಮಿತಿ ಅಧ್ಯಕ್ಷರು, ಮತ್ತೆ ಜೊತೆಗೆ ಎರಡು ವರ್ಷಗಳ ಕಾಲ ಸಾಕಷ್ಟು ಹೋರಾಟನ ಮಾಡಿ ಅವ್ರಿಗೂ ಕೂಡ ಒಂದು ಎರಡು ಹುದ್ದೆನ ಕೊಟ್ಟಿರ್ತಕ್ಕಂಥದ್ದಿದೆ ಸರ್. ದಯಮಾಡಿ ಇನ್ನ ಬೇರೆಯವ್ರ ಹೆಸರು ಹೇಳಿದ್ರಲ್ಲ, ಇವತ್ತು ಶಿವಪ್ಪ ಅವರು ಇರ್ಬೋದು, ಅವರು ಹೊರಗಡೆಯವರು ಸರ್.
ಹ್ಞೂ ಪರಮೇಶ್ವರ್.
ಆದ್ರಿಂದ ಇಲ್ಲಿ ಸ್ಥಳೀಯದವರಿಗೆ ಕೊಡಬೇಕು ಅನ್ನೋದು ನಮ್ಮ ನಿರ್ಣಯನ ತಗೊಂಡಿದ್ವಿ. ಪಕ್ಷದಲ್ಲೂ ಕೂಡ ಒಂದು ಒಳ್ಳೆ ಒಂದು ವಿದ್ಯಮಾನ ನಡೀತಾ ಇದೆ ಸರ್. ಹಂಗಾಗಿ ಪ್ರಕಾಶ್ ಅವರಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತಾ ಇದ್ದೀವಿ ಸರ್.